ಈಗ ಮುಖದ ಚೆಲುವೆ ಮೇಘಾ ಶೆಟ್ಟಿ ಅವ್ರು ಮಾತಾಡ್ತಾರೆ ನಮಸ್ಕಾರ ಎಲ್ರಿಗೂ ಸೋ ಮಚ್ ಎಲ್ರು ನನ್ನ ಮೊದಲನೇ ಥ್ಯಾಂಕ್ಸ್ ಬಂದು ನಮ್ಮ ವೀಕ್ಷಕರಿಗೆ ಹಾಗೂ ನಮ್ಮ ಅಭಿಮಾನಿಗಳಿಗೆ ನಮ್ಮ ಸೆಲೆಬ್ರಿಟೀಸ್ಗೆ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತಂದ್ರೆ ಇವತ್ತು ನಾವು ಸಕ್ಸಸ್ ಮೀಟ್ ಮಾಡ್ತಿದ್ದೀವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣನೇ ನೀವೆಲ್ಲರೂ ಕೂಡ ನೀವು ಥಿಯೇಟರ್ ಬಂದು ಸಿನಿಮಾ ನೋಡಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವು ಇವೊಂದು ಸಕ್ಸಸ್ ಮೀಟ್ ನಾವು ಮಾಡೋದಕ್ಕಾಗ್ತಿರ್ಲಿಲ್ಲ ಸಿನಿಮಾನ ಎಲ್ರು ಒಪ್ಕೊಂಡಿದ್ದೀರಾ ತುಂಬಾ ಚೆನ್ನಾಗಿ ಬೆಳೆಸ್ತಾ ಇದ್ದೀರಾ ಥ್ಯಾಂಕ್ ಯು ಸೋ ಮಚ್ ನಾವು ಆಡಿಯನ್ಸ್ ಜೊತೆಗೆ ಕೂತ್ಕೊಂಡು ಸಿನಿಮಾ ನೋಡುವಾಗ ಅವರ ರಿಯಾಕ್ಷನ್ಸ್ ಅವ್ರು ಎಂಜಾಯ್ ಮಾಡ್ತಿದ್ದನ್ನ ನೋಡಿ ನಾವು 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 ಸಿನಿಮಾ ಮಾಡಿದ್ದಕ್ಕೆ ನಮ್ಗೆ ತುಂಬಾ ತೃಪ್ತಿ ಆಗ್ತಾ ಇತ್ತು ಒಂದ್ ಒಳ್ಳೆ ಸಿನಿಮಾ ನಮ್ಮ ವೀಕ್ಷಕರು ಕೊಟ್ಟಿದ್ದೇವೆ ಅನ್ನೋ ತೃಪ್ತಿ ನಮ್ಮ ಇಡೀ ಚಿತ್ರತಂಡಕ್ಕಿದೆ ಹಾಗೆ ನಮ್ಮ ಎಲ್ಲಾ ಮಾಧ್ಯಮ ಮಿತ್ರರಿಗೂ ಥ್ಯಾಂಕ್ ಯು ಸೋ ಮಚ್ ನಮಗೆ ಡೇ ಒನ್ ಇಂದ ಹಿಡಿದು ಇವತ್ತಿನ ಕೂಡ ತುಂಬಾ ಕೋಆಪರೇಟಿವ್ ಮಾಡ್ಕೊಂಡು ಬಂದಿದಿರಾ ಟೆಕ್ನಿಷಿಯನ್ಸ್ ಮುಖ್ಯವಾಗಿ ನಮ್ಮ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಲೇಬೇಕು ನಮ್ಮ ಕೋ ಡೈರೆಕ್ಟರ್ಸ್ ಆಗಿರ್ಬೋದು ನಮ್ಮ ಎಡಿಸ್ ಅಸೋಸಿಯೇಟ್ ಡೈರೆಕ್ಟರ್ಸ್ ಆಗಿರ್ಬೋದು ಆಮೇಲೆ ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ ಪ್ರೊಡಕ್ಷನ್ಸ್ ಎಲ್ಲರೂ ಕೂಡ ಕಂಟಿನ್ಯೂಸ್ ಆಗಿ ಒಂದೇ ಶೆಡ್ಯೂಲ್ ಅಲ್ಲಿ ನಾವು ಈ ಒಂದು ಸಿನಿಮಾನ ಮಾಡಿ ಮುಗಿಸಿದಿವಿ ಕಂಪ್ಲೀಟ್ ಸಿನಿಮಾ ನಾವು ಮೈಸೂರಲ್ಲಿ ಮಾಡಿದ್ವಿ ಆಮೇಲೆ ಮಿಕ್ಕಿದ್ ಒಂದು ಫೈವ್ ಪರ್ಸೆಂಟ್ ನಾವು ಬ್ಯಾಂಗ್ಳೂರ್ ಮಾಡಿದ್ವಿ ಒಂದೇ ಶೆಡ್ಯೂಲ್ ಅಲ್ಲಿ ಎಲ್ಲರೂ ಕೂಡ ಒಂದು ಫ್ಯಾಮಿಲಿ ಆಗಿದ್ದು ಆ ಒಂದು ವಾತಾವರಣದಲ್ಲಿ ನಾವು ಅವರು ಒಂದು ಫ್ಯಾಮಿಲಿ ಆಗಿ ಎಂಜಾಯ್ ಮಾಡ್ತಾ ಇದ್ವಿ ಒಂದು ಸಿನಿಮಾನ ಮುಖ್ಯವಾಗಿ ನಮ್ಮ ಪ್ರೊಡಕ್ಷನ್ ಗೆ ನಾನು ಥ್ಯಾಂಕ್ಸ್ ಹೇಳಲೇಬೇಕು ನಮ್ಮ ರವೀಂದ್ರ ಸರ್ಗೆ ತುಂಬಾ ಪ್ಯಾಷನೇಟೆಡ್ ಪ್ರೊಡ್ಯೂಸರು ಸಿನಿಮಾ ಮಾಡಲೇಬೇಕು ಅನ್ನೋ ಒಂದು ಹುಚ್ಚಲ್ಲಿ ಒಂದು ಇಂಡಸ್ಟ್ರಿಗೆ ಬಂದು ನಮಗೆ ಯಾವುದೇ ಒಂದ್ರಲ್ಲೂ ಕೂಡ ಕೊರತೆ ಆಗದೆ ಇವತ್ತಿನಲ್ಲೂ ಕೂಡ ಸಿನಿಮಾನ ತಗೊಂಡ್ ಬಂದು ಸಕ್ಸಸ್ ಮೀಟ್ ವರ್ಗು ನಿಲ್ಲಿಸಿದ್ದಾರೆ ಈಗ ದುಬಾಯಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಕೂಡ ಎಲ್ಲ ಮಾಡಿದ್ರೆ ಆಕ್ಚುಲಿ ನಮಗೆ ಇದಿಲ್ಲ ಸರ್ಪ್ರೈಸ್ ಸರ್ ಪೀಟರ್ ಸರ್ ಮಾತಾಡ್ತಿದ್ರು ನಿಜವಾಗಿ ನಮಗೂ ಸರ್ಪ್ರೈಸ್ ನನಗೆ ಬಂದಿದ್ ತಕ್ಷಣ ದುಬೈ ರಿಲೀಸ್ ಆಗ್ತಿದೆ ಅನ್ನೋದು ಕೇಳಿ ತುಂಬಾ ಖುಷಿ ಆಗ್ತಿದೆ ಹಾಗೆ ನಮ್ಮ ಎಲ್ಲಾ ಕಲಾವಿದ್ರು ಜೊತೆಗೆ ಮಾಡಿದ್ ನಾನು ತುಂಬಾ ಖುಷಿ ಆಗ್றೆ ನಾನು 호ಸ್ಟ್ ಇರೋಂತ ಯಾರು ನನ್ನನ್ನ ಟ್ರೀಟ್ ಮಾಡದೆ ಅವರಲ್ಲಿ ನನ್ನನ್ನ ಒಬಳನ್ನಾಗಿ ಮಾಡಿಸ್ಕೊಂಡು ಮನೆ ಮಗಳತರ ಎಲ್ಲರೂ ಕೂಡ ನೋಡ್ಕೊಂಡ್ರು ತುಂಬಾ ಕಂಫರ್ಟಬಲ್ ಆಗಿ ಎಲ್ಲಾ ಕೋ ಆರ್ಟಿಸ್ಟ್ ಗಳು ಇದ್ರೂ ಕೂಡ ಜಯ ಸರ್ಗೆ ಸರ್ ಗೆ ನನ್ನ ಥ್ಯಾಂಕ್ಸ್ ಹೇಳಲೇಬೇಕು ಯಾಕಂದ್ರೆ ಇವತ್ತು ಈ ಸಲ್ಮಾ ಅನ್ನೋ ಪಾತ್ರ ನಮ್ಮ ವೀಕ್ಷಕರ ಹತ್ರ ಆಗಿದೆ ಇವತ್ತು ಎಲ್ಲೇ ಹೋದ್ರು ನನ್ನ ಮೊದಲು ಅನು ಅಂತ ಕರೀತಾ ಇದೆ ಇವತ್ತು ಎಲ್ಲ ಕಡೆ ಸಲ್ಮಾ ಅಂತ ಕರೀತಿದ್ದಾರೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಜಯ ಸರ್ ಅವರು ನನಗೆ ಈ ಒಂದು ಅವಕಾಶ ಭರವಸೆ ಇಟ್ಟು ಕಾನ್ಫಿಡೆಂಟ್ ಇಟ್ಟು ಒಂದು ಅವಕಾಶ ಕೊಟ್ಟಿರಲಿಲ್ಲ ಅಂದ್ರೆ ಖಂಡಿತವಾಗ್ರು ನಾನು ಸಲ್ಮಾ ಪಾತ್ರದಲ್ಲಿ ನಾನು ಇದ್ದಿರಲಿಲ್ಲ ಆ ಸಲ್ಮಾ ಪಾತ್ರಕ್ಕೆ ಮಾತ್ ಬರಲ್ಲ ಆ ಹುಡ್ಗಿ ಮಾತಾಡಲ್ಲ ಸಿನಿಮಾದಲ್ಲಿ ಆ ಒಂದು ಪಾತ್ರನ ಮಾಡಬಹುದು ಅನ್ನೋ ಭರವಸೆನ ಜೈತಿರ್ತ ಸರ್ ನಮ್ಮಲ್ಲಿ ತುಂಬಿ ಆ ಒಂದು ನೈನ್ಟೀನ್ ಏಟೀಸ್ ಅಲ್ಲಿ ನಮ್ಮನ್ನ ಕರ್ಕೊಂಡು ಹೋಗಿ ಒಂದು ರಿಯಲ್ ಸ್ಟೋರಿನ ನಮ್ಮ ಕೈಯ್ಯಲ್ಲಿ ಮಾಡಿಸಿದ್ರು ಆ ರಿಯಲ್ ಜೋಡಿಗಳಿಗೆ ನಾವಿಬ್ರು ಜೀವನ ತುಂಬಿದೀವಿ ಒಂದು ಸಿನಿಮಾದಲ್ಲಿ ಕೂಡ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಥ್ಯಾಂಕ್ ಯು ಆ ಸರ್ ನಾನು ನಿಜ ಹೇಳ್ಬೇಕು ಅಂದ್ರೆ ನಾನ್ ಮಾಡ್ತೀನಿ ಅನ್ನೋ ಒಂದು ನನಗೆ ಅಹ್ ಇತ್ತು ಸರ್ ನಾನು ಮಾಡ್ಬೋದ ನನ್ ಮಾತು ಬರದೆ ಮಾಡಕ್ ಆಗುತ್ತಾ ನನ್ನ ಕೈಲಿ ಅನ್ನೋದು ಬಟ್ ನಮ್ ಜೈತಿರ್ತಾ ಸರ್ ಅದೇನು ಈಸಿ ಮಾಡ್ಬಿಟ್ರಂಗೆ ನಮ್ ಕೈಲಿ ನಮ್ಗೆ ಗೊತ್ತಿಲ್ಲ ನಮಗೆ ಆ ಒಂದು ಕೆಲಸನ ತೆಗೆಸ್ಕೊಂಡ್ಬಿಡ್ತಾ ಇದ್ರು ಸರ್ ಹೋಗೋದಕ್ಕಿಂತ ಮುಂಚೆ ಮಾತ್ ಬರಲ್ಲ ಅನ್ನೋದಕ್ಕೆ ಒಂದಷ್ಟು ಕ್ಲಾಸಸ್ ಗಳು ಸೈನ್ಸ್ ಗಳನ್ನ ಕಲಿಯೋದಕ್ಕೆ ಕ್ಲಾಸಸ್ಗಳು ಆಮೇಲೆ ನಮ್ಗೆ ಒಂದಷ್ಟು ವರ್ಕ್ಶಾಪ್ ಗಳಾಗಿರ್ಬೋದು ನಾವೆಲ್ಲ ಕಲಾವಿದ್ರು ಪರಿಚಯ ಆಗೋದಕ್ಕೆ ಒಂದಷ್ಟು ವರ್ಕ್ಶಾಪ್ ಗಳಾಗಿರ್ಬೋದು ಎಲ್ಲವನ್ನೂ ಮಾಡ್ಸಿದ್ರು ಸೊ ಅವ್ರು ಮಾಡಿಸ್ತಾ ಮಾಡಿಸ್ತಾ ಕತೆ ಜತೆ ಟ್ರಾವೆಲ್ ಆಗ್ತಾ ಆಗ್ತಾ ನನ್ನಲ್ಲಿ ಅದಾವದೇ ಕಾನ್ಫಿಡೆಂಟ್ ಬರ್ತಾ ಹೋಗ್ತು ಮೇಘ ಹೋಗಿ ಸಲ್ಮ ಆಗ ಪಾತ್ರರೆ ನಾನಾಗಿ ಅದಕ್ಕೆ ಪರಕಾಯ ಪ್ರವೇಶ ಆದಾಗ ನನ್ನಲ್ಲಿ ಅದೊಂದು ಕಾನ್ಫಿಡೆನ್ಸ್ ಬಂತು ಸರ್ ಆಮೇಲೆ ಪ್ರತಿನಿತ್ಯ ಸರ್ ಮೋಟಿವೇಟ್ ಮಾಡ್ತಾನೆ ಇದ್ದರು ಹೀಗ್ ಮಾಡ್ಬೇಕು ನಂಗೆ ಇಷ್ಟೇ ಬೇಕಮ್ಮ ಇಷ್ಟು ಸಾಕು ಇಷ್ಟು ಮಾಡಿದ್ರೆ ಸಾಕು ಅಂತ ಸೊ ಅಲ್ಲಿ ನನಗೆ ಒಂದು ಕಾನ್ಫಿಡೆನ್ಸ್ ಇತ್ತು ಸರ್ ಒಂದು ಬಹಳ ಸಂತೋಷದ ವಿಷಯ ಇನ್ನೊಂದು ನನಗೆ ಬಹಳ ಇಷ್ಟ ಆಗುತ್ತೆ ಏನಂತಂದ್ರೆ ಇದೊಂದು ಮುಸ್ಲಿಂ ಹೆಣ್ಮಗಳು ಅನ್ನೋದನ್ನ ಮರ್ತು ಬಿಡ್ತಾರೆ ಸರ್ ಸಿನಿಮಾ ಥಿಯೇಟರ್ಲ್ಲಿ ಅಂದ್ರೆ ಇವತ್ತು ಎಷ್ಟು ವಿಷಯ ಇದೆ ಅಂದ್ರೆ ಜೊತೆಲಿ ಬಸ್ ಅಲ್ಲಿ ಕೂತ್ಕೊಂಡಾಗ ನನ್ನ ಬಸ್ ಅಲ್ಲಿ ಯಾರು ಅವನ ನಾವು ಮುಟ್ಟಿಸ್ಕೋಬಹುದಾ ಅಂತ ನೋಡೋದ್ ಒಂದು ಕೆಲವೊಂದು ಇಕ್ಕಟ್ಟಿನ ಪರಿಸ್ಥಿತಿ ಇದ್ರು ಕೂಡ ಈ ಹುಡುಗಿಗೆ ಈ ತರದ್ದಾಗ್ತಾ ಇದೆ ಅನ್ಯಾಯಗಳಾಗ್ತಾ ಇದೆ ಅನ್ನೋ ಆ ಜರ್ನಿನಲ್ಲಿ ಸಿನಿಮಾದಲ್ಲಿ ಈ ಹುಡುಗಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಒಕ್ಕೋರ ಒಂದು ಒಟ್ಟಾರೆ ಅಭಿಪ್ರಾಯ ವ್ಯಕ್ತವಾಗ್ತಿದೆಯಲ್ಲ ಅವಳನ್ನ ಅವಳ ಜಾತಿನ ನೋಡ್ತಾ ಇಲ್ಲ ಅವಳ ಧರ್ಮನ ನೋಡ್ತಾ ಇಲ್ಲ ಸಲ್ಮಾನ್ ನಮ್ಮ ಹುಡುಗಿ ಅನ್ನೋ ಒಂದು ಅಭಿಮಾನ ಥಿಯೇಟರ್ ನಾನು ಅದನ್ನ ನೋಡಿದೆ ಅದು ನನಗೆ ತುಂಬಾ ಖುಷಿ ಇದೆ ಆದರೆ ನಾನು ಇನ್ನೊಂದು ವಿಚಾರ ಹೇಳಲೇಬೇಕು ಸರ್ ಈ ಒಂದು ಸಿನಿಮಾದಲ್ಲಿ ಸಲ್ಮಾನ್ ಪಾತ್ರದ ಮೇಲೆ ಒಂದು ಅತ್ಯಾಚಾರ ಅನ್ನೋದಾದಾಗ ಆ ಒಂದು ಸೀನ್ ನ ಮಾಡುವಾಗ ಸರ್ ಆ ಸೀನ್ ಆದಮೇಲೆ ಕೂಡ ಅಳ್ತಾನೆ ಇದ್ದೆ ಡೈರೆಕ್ಟ್ ಸರ್ ಹೇಳ್ತಾ ಇದ್ದಾರೆ ಸೀನ್ ಮುಗಿತ ಮನಿ ಯಾಕೆ ಇನ್ನು ಅಳ್ತಾನೆ ಇದೆಯಾ ಅಳ್ತಾನೆ ಇದೆಯಾ ಅಂತ ಸರ್ ಈಗ ನಾವೆಷ್ಟೋ ರೇಪ್ ಕೇಸ್ ಗಳನ್ನ ನೋಡ್ತಾ ಇದ್ದೀವಿ ಸರ್ ಎಷ್ಟೋ ಅತ್ಯಾಚಾರಗಳು ಹೆಣ್ಮಕ್ಳ ಮೇಲೆ ಚಿಕ್ಕ ಮಕ್ಕಳ ಮೇಲೆ ನೋಡ್ತಾ ಇದ್ದೀವಿ ಸರ್ ನಾನು ಆ ಪಾತ್ರ ಮಾಡುವಾಗ ಸರ್ ಅದನ್ನ ನಾನು ಅನುಭವಿಸುತ್ತೆ ಬಟ್ ಅದು ರಿಯಲ್ ಅಲ್ಲಿ ಎಲ್ಲಾ ಹೆಣ್ಮಕ್ಳು ಕೂಡ ಇಷ್ಟ ಅನುಭವಿಸಿರ್ತಾರೆ ಸರ್ ಅದನ್ನ ನೆನೆಸ್ಕೊಂಡಾಗ ನಾನು ಆ ಸೀನ್ ಮಾಡಿ ಅಂತಲ್ಲ ಎರಡು ಮೂರು ಆಗತ್ತಿನ ಆದ್ಮೇಲೆ ಡಿಸ್ಟರ್ಬ್ ಆಗ್ಬಿಟ್ಟಿದೆ ಅದರಿಂದ ಹೊರಗೆ ಬರೋದಕ್ಕೆ ಆಗ್ತಾನೆ ಇರಲಿಲ್ಲ ಸೊ ಆದಷ್ಟು ಅತ್ಯಾಚಾರದ ವಿಚಾರವಾಗಿ ಕ್ರಮನ ತಗೊಳ್ಳೇಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಮೆಲ್ಲ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಸರ್ ದಯವಿಟ್ಲಿ ಅತ್ಯಾಚಾರದ ಬಗ್ಗೆ ದಯವಿಟ್ಟು ಗಮನ ಕೊಡಿ ಆದಷ್ಟು ಇದನ್ನ ಕಮ್ಮಿ ಆಗುತ್ತೆ ಕಮ್ಮಿ ಆದಷ್ಟು ಕಮ್ಮಿ ನಡಿಲೇಬಾರ್ದು ನಮ್ಮ ಹೆಣ್ಮಕ್ಳು ನಾವು ರಕ್ಷಣೆಯಿಂದ ನೋಡ್ಕೋಬೇಕು ಕೆಲವು ಆಸಿಡ್ ಅಟ್ಯಾಕ್ ಆದಂತ ಕೆಲವು ಹೆಣ್ಮಕ್ಳು ಬಂದು ಮಾತಾಡಿದಾಗ ನಿಮ್ಗೆ ಕಾಪಾಡೋದ ಕೈವಾದ ಬಟ್ ನಮ್ಮನ್ನ ಕಾಪಾಡೋಕ್ಕೆ ಯಾರು ಇಲ್ಲ ಅಂತ ನಮ್ಮ ಹತ್ರ ಹೇಳಿದಾಗ ಹೊಟ್ಟೆ ಉರಿಯತ್ತೆ ಸರ್ ನಿಜವಾಗ್ಲು ಹೆಣ್ಮಕ್ಳು ಹೊರಗಡೆ ರಾತ್ರಿ ಹೊತ್ತು ಓಡಾಡೋದಕ್ಕೆ ಭಯ ಪಡ್ತಾರೆ ಆ ತರದ್ದು ಒಂದು ಇದ್ರಲ್ಲಿ ನಾವು ಉಳಿವಿಸ್ಬೇಕು ಸೊ ಇದ್ರ ಬಗ್ಗೆ ನಾವು ಕ್ರಮ ತಗೊತ್ಕೊಳ್ಳೇಬೇಕು ಸರ್ ದಯವಿಟ್ಟು ಥ್ಯಾಂಕ್ ಯು ಮೇಘಾವ್ರೆ ಸೊ ಮೇಘಾವ್ ಹೇಳ್ತಿದ್ದಂಗೆ ನಮ್ಮ ಜೀವನದಲ್ಲಿ ಒಬ್ರು ಕೈವ ಇರ್ಲಿಲ್ಲ ಅಂತ ಸಾಕಷ್ಟು ಜನರು ಹೆಣ್ಮಕ್ಳು ಹೇಳ್ತಾ ಇದ್ರು ಈಗ ನಮ್ ಕಾಯ್ವಾ ಸಕ್ಸೆಸ್ ಮೀಟಲ್ಲಿ ಏನ್ ಮಾತಾಡ್ತಾರೆ ಕೇಳೋಣ ನಾವು ಜೀವನದಲ್ಲಿ